ಟೂ ತೌಸಂಡ್ ಫೋರ್ಟೀನಲ್ಲಿ ಸರ್, ಪೊಲೀಸರು ಜೀಪ್ ಗ್ಲಾಸ್ ಎಲ್ಲ ಹೊಡೆದಾಕಿ.
ಪೊಲೀಸ್ ಜೀಪ್ದು ಹೊಡೆದಿದ್ದೀರಾ ನೀವು ಗ್ಲಾಸ್? ಹಾ, ಎಷ್ಟು ರೌಡಿ ಏ ಎಲ್ಲಿಂದ ಸಿಕ್ಕಿದೆ ಎಷ್ಟು ಪವರ್ ನಿಮ್ಗೆ?
ಏನ್ ಏನ್ ಕೆಲಸ ಮಾಡ್ತೀವಿ? ಒಳಗೆ ಇಟ್ಬಾರ್ದು, ಒಳಗೆ ಇಟ್ಬಾರ್ದು.
ಹಾ, ತೋರಿಸಿ, ಫೋನ್ ತೋರಿಸಿ, ಓಪನ್ ಮಾಡಿ.
ತಗೊಳಮ್ಮ.
ಏಯ್, ಫೋನ್ ಒಳಗೆ ಇಟ್ಕೊಳ್ಳಿ, ಫೋನ್ಗಳು ಏನು ಇಟ್ಕೊಂಡಿದ್ರು?
ಏನ್ ಗ್ಯಾಮ್ಲಿಂಗ್ ವಗೇರಾ ಆಡ್ತೀರಾ, ಏನ್ ಮಾಡ್ತೀರಾ ಫೋನಲ್ಲಿ?
ಏ ಇವ್ನ ಎಲ್ಲಾರ ಫೋನ್
ನೋಡಿ, ಮಟ್ಕಾದು ಇದೆ ಇವರ ಹಿಸ್ಟ್ರಿಯಲ್ಲಿ. ಪ್ರತಿದಿನ ಮಟ್ಕ ಆಡ್ತಾ ಇದಾರೆ ಅವರು. ನೈನ್ತ್ ಮಾರ್ಚ್ಗೆ ಮಟ್ಕ ಓಪನ್ ಮಾಡಿದ್ದಾರೆ. ಈ ಶ್ರೀದೇವಿ ಜೋಡಿ ಚಾಟ್, ಲೈವ್ ಜೋಡಿ ಮಟ್ಕ, ಡಿ ಪಿ ಬಾಸ್.
ಓಕೆ,
ಏನ್ರಿ ಈಗ ಕೂಡ ಅರ್ಥ
ಸರ್, ನಾವು ಅಲ್ಲ ಸರ್,
ಮತ್ತೆ ಹೆಂಗ್ ಬಂತು ಹೆಂಗ್ ಬಂತು?
ಆಗಲ್ಲ? ಏನ್ ಬಂತು?
ನಮ್ಮವ್ರು ಸರ್.
ಯಾರು ನಿಮ್ಮವ್ರು ಅಂದ್ರೆ?
ಏಯ್
ಯಾರೋ ನಮ್ಮ ಫ್ರೆಂಡು.
ಯಾರು ಫ್ರೆಂಡ್?
ಏಯ್,
ಯಾರು ಯಾರು?
ಏ ಪ್ರತಿದಿನ ಮಾಡ್ತೀರಾ ನೋಡಿ,
ನಾವು ಕೂಲಿಲ್ಲ ಸರ್.
yes sir, yes sir, yes sir, yes sir, ಮಾಡ್ತೀವಿ
ಪ್ರತಿದಿನ ಓಪನ್ ಮಾಡ್ತಾ ಇದಾರೆ. ಇವತ್ತು ಹೋಗಿ ಇವ್ರ ಜೊತೆಗೆ ಮಟ್ಕ ಕೇಸ್ ಮಾಡಿ ಫಸ್ಟ್ ಅವ್ರ ಮೇಲೆ ಒಂದು. ಏ ರೌಡಿ ಶೀಟರ್ ಆಗಿದಿಲ್ಲ, ಆಮೇಲೆ ಕೂಡ ಅರ್ಥ ಆಗ್ತಾ ಇಲ್ಲ. ಈ
ಫುಲ್ ಫೋನ್ಗಳು ಬೇರೆ ಮಾಡಿಸ್ತಾನೆ.
ಇವರಿಗೆ ಸೈಡ್ ಅಲ್ಲಿ ಕರ್ಕೊಂಡು ಹೋಗ್ಬೇಕು.
ಏ ಬರ್ರಿ, ಯಾರು ರೂರಲ್
ನೀವು ಸ್ವಲ್ಪ ಸಪ್ರೇಟ್ ಇರ್ರಿ.
ಏ ಪ್ರತಿದಿನ ಅದು ಇದೆ, ಪ್ರತಿದಿನ ಮಾಡ್ತಾ ಇದಾರೆ, ಆಡ್ತಾ ಇದಾರೆ ಅವರು.
ರೂರಲ್ ಎಸ್ ಬಿ I ಹೋದ,
ಬನ್ನಿ, ಕರ್ಕೊಂಡು ಹೋಗೋದು.
ರೂರಲ್ ಎಸ್ ಬಿ ಕರಿ.
ಇದೇ ಕಾರಣ ನಾನು ಕೇಳಿದೀನಿ, ಅವರದ್ದು ಮುಖ ಅಲ್ಲಿ ಕಾಣಿಸ್ತಾ ಇದೆ ಕಿ ಇವ್ರಿಗೆ ಏನು ಆಗಲ್ಲ, ರೌಡಿ ಶೀಟ್ ಅವ್ರ ಮೇಲೆ ಏನು ಅರ್ಥ ಇಲ್ಲ ಅವ್ರಿಗೆ.
ಹತ್ರ ಬರಲ್ಲಲ್ಲ ಯಾರು.
ಎಷ್ಟು ಕೇಸ್ ಇದೆ?
ಸರ್, ಒಂದೇ ಎಲೆಕ್ಷನ್ ಟೈಮಲ್ಲಿ
ಎರಡು ಮೂರು ಕೇಸ್ ಹಾಕಿ ಗಡಿಪಾರು.
ಒಂದೇ ಕೇಸ್ ಇದೆ, ಬಟ್ ನೋಡಿ ಅವರು ಹೇಳ್ತಾರೆ ಗಾಡಿ ಪೊಲೀಸ್ದು ಗಾಡಿ ಹೊಡೆದಿದ್ದಾರೆ.
ಹೌದು ಸರ್.
ಮಟ್ಕಾ ಗ್ಯಾಮ್ಲಿಂಗ್.
ಅವನು ಅದು ಅವ್ರ ಜೊತೆನೇ ಸರ್ ಗ್ಯಾಂಗ್, ಅವರೆಲ್ಲ ಒಂದೇ ಗ್ಯಾಂಗ್.
ಯಾವ ಊರು ನಿಮ್ದು?
ನನಗೇನಿಲ್ಲ.
ಎಲ್ಲಿ ಎಣ್ಣೆ ಇದೆ ನಿಮ್ ಊರಲ್ಲಿ? ನೀವೇ ಸೇಲ್ ಮಾಡ್ತಾರ? ಯಾರು ಬೇಡ ಹೇಳ್ತಾರ ಅವರೇ ಸೇಲ್ ಮಾಡ್ತಾರೆ ಎಣ್ಣೆ ಊರಲ್ಲಿ, ಇಲ್ವಾ?
ಅದಕ್ಕೆ ಇಲ್ಲ ಅಂತ ಹೇಳೋದು.
ಆ ಏನು ಸಮಸ್ಯೆ ಏನಿದೆ ನಿಮ್ಗೆ ಹೇಳಿ? ಈಗ ಕೂಡ ಅರ್ಥ ಆಗಲ್ಲ. ನೀವು ಹೇಳ್ತಾರ ಮೊಬೈಲ್ ಅಲ್ಲಿ ನೀವೇ ಆಡ್ಲ, ಯಾರು ಮಾಡ್ತಾ ಇದಾರೆ ಅದು ಮಟ್ಕ?
ಯಾರೋ
ನಿಮ್ ನಾಟಕ ಮಾಡಬಾರ್ದು, ನಮ್ಗೆ ಎಲ್ಲ ಗೊತ್ತು. ನಿಮ್ ಮೊಬೈಲ್ ಇದೆ,
ಇಲ್ಲ ಸರ್,
ಏ,
ಹೇಗೆ ಓಪನ್
ವ್ಯವಸಾಯ ಮಾಡ್ತಾರೆ.
ನಿನ್ ಮೊಬೈಲಲ್ಲಿ ಹೆಂಗೆ ಬರುತ್ತೆ?
ಆಗುತ್ತೆ? ನಿಮ್ ಮೊಬೈಲ್ ಅಲ್ಲಿ ಪ್ರತಿದಿನ ಬೇರೆ ಜನ, ಒಂದು ದಿನ ಬೇರೆ ದಿನ, ಒಂದು ದಿನ ಮಾಡಿದಿರ ಓಕೆ, ಪ್ರತಿದಿನ ಅದೇ ಕೆಲಸ ಮಾಡ್ತಾರ ಅಥವಾ ಬೇರೆ ಜನ ಹೇಗೆ ಮಾಡ್ತಾರೆ ನಿಮ್ ಮೊಬೈಲ್ ತಗೊಂಡು?
ಕಾಲು ಕಟ್ಕೋಣ ಸರ್.
ಆ ನೋಡಿ, ಮಟ್ಕಾದು ಅದೇ ಸಮಸ್ಯೆ. ಈಗ ಅವರು ಎಲ್ಲರೂ ಆನ್ಲೈನ್ ಮಾಡ್ತಾ ಇದ್ದಾರೆ, ಈ ಕಾರಣ ಬಗ್ಗೆ ಸಿಗ್ತಾ ಇಲ್ಲ ನಮ್ಗೆ.
ಎಸ್
ಮತ್ತೆ ಬರೆಯಲ್ಲ ಸರ್, ಇದ್ರಲ್ಲೇ ಇದು ಮಾಡ್ತೀವಿ.
ಮೊಬೈಲ್ ಪರ್ಚೇಸ್ ಮೂರು ಜನ ಮೊಬೈಲ್ ಇಂದ
ಎಸ್ ಸರ್,
ಡಿಲೀಟ್ ಮಾಡಿ, ಡಿಲೀಟ್ ಮಾಡಿ.
ಡಿಲೀಟ್ ಮಾಡ್ತಾರೆ. ಅವ್ರ ಎಲ್ಲ ಮೊಬೈಲ್ ಹಿಸ್ಟ್ರಿಯಲ್ಲಿ ನಿಮ್ಗೆ ಎರಡು ಐಟಮ್ ಸಿಗುತ್ತೆ, ಐದರ್ gambling, I P L ಮತ್ತೆ ಪಾರ್ನ್.
I P L
ಬೇರೆ ಏನು ಮಾಡಲ್ಲ ಇವರು. ಮೊಬೈಲ್ ಅಲ್ಲಿ ಏನು ಯೂಸ್ ಇಲ್ಲ ಅವರ ಹತ್ರ. ಹಾ, ಏನ್ ಮಾಡ್ತಾರ ಕೋರ್ಟಲ್ಲಿ?
ಅವಾಗ ಅವಾಗ ಕುಡ್ದು ಅವಾಗ ಕುಡ್ದು ದೇವಪ್ಪನ ಗುಡಿ ಹತ್ರ ಅಲ್ಲಿ ಇಲ್ಲೆಲ್ಲ ಗಲಾಟೆ ಮಾಡ್ತಾ ಇರ್ತಾನೆ ದಿಬ್ಬರಲ್ಲೆಲ್ಲ.
ಇಲ್ಲ ಸ್ವಾಮಿ, ಆ ಕಡೆ ಹೋಗೈತೆ.
ಏನ್ ಕೆಲಸ ಮಾಡ್ತೀಯ?
ಕೂಲಿ ಕೆಲಸ.
ಎಲ್ಲಿ, ಊರಲ್ಲಿ ಬೇರೆ ಬೆಂಗಳೂರಲ್ಲಿ?
ಊರಲ್ಲಿ ಊರಲ್ಲಿ ಸರ್.
ಊರಲ್ಲಿ.
ಮನೆ ಕೂಲಿ ಕೆಲಸ.
ಎಷ್ಟು ವಯಸ್ಸು ಆಗಿದೆ ನಿಮ್ದು?
ಸ್ವಾಮಿ, ಮೂವತ್ತು ವರ್ಷ ಸ್ವಾಮಿ.
ಅಲ್ಲ ಇರು.
ಹಾ.
ಏನ್ ಕೇಸ್ ಇದೇ ನಡ್ತಾ ಇದೆ ಕೋರ್ಟಲ್ಲಿ, ಮುಕ್ತ ಆಗಿದೆ.
ಸಿಕ್ಸ್ಟಿ ಪ್ಲಸ್ ಹೌದು. ಇವ್ರು
ಹ್ಮ್
ಪಿ ಟಿ ಇದೆಯಮ್ಮ?
ಇವ್ರು ಕ್ಲೋಸ್ ಆಗಿದೆ ಸರ್, ಅವಂದಿದೆ ಸರ್, ಪಿ ಟಿ ಇದೆ ಸರ್.
ಏನ್ ಜಮೀನ್ ವಿಚಾರ ಬಗ್ಗೆ ಗಲಾಟೆ ಸ್ಟಾರ್ಟ್ ಆಯ್ತು
ಬಟ್ ತರಲೇ ಇದ್ದಾನೆ ಸರ್.
ನೋಡಿ
ಅಪ್ಪ ಮಗ
ಊರಾಗೆಲ್ಲ ಗಲಾಟೆ
ಇವರೇ.
ಇಬ್ಬರು ತರಲೇ ಇದ್ದಾರೆ ಸರ್.
ಏಯ್, ಏನಿದು? ಇದು ಏನ್ ಶೇವಿಂಗ್ ಮಾಡಕ್ಕೆ ತೊಂದರೆ ಇದೆಯಾ? ಆ ಎಣ್ಣೆ ಕುಡಿತೀರಾ? ಆ
ಕುಡಿತಾನೆ ಸರ್,
ಮಕನ ಇದೆ.
ಕುಡಿಯಲ್ಲ ಪ್ರತಿ- ಪ್ರತಿದಿನ ಅದೇ ಹೇಳ್ತಾ ಇದ್ದಾರಾ ನಿಮ್ ಇನ್ಸ್ಪೆಕ್ಟರ್?
ಕುಡಿತಾನೆ. ಮೊನ್ನೆ ಡಿ ಡಿ ಕೇಸ್ ಹಾಕಿದ್ದೀವಿ ಸರ್ ಎರಡು.
ಡಿ ಡಿ ಕೇಸ್ ಆಗಿದೆ, ಫೈನ್.
ಹೌದಾ? ಅವತ್ತು
ಏನ್ ಜಡ್ಜ್ ಮೇಡಮ್ ಜೊತೆ ಯಾಕೆ ಯಾರು ಏನ್ ನಿಮ್ಗೆ ಎಲ್ಲಾರ್ಗೆ ಏನು ಈ ಶೇವಿಂಗ್ ವೇವಿಂಗ್ ಮಾಡಕ್ಕೆ ಆಗಲ್ಲ ಏನಿದೆಯಾ? ಆ ಏನ್ ಫ್ಯಾಷನ್ ಮಾಡ್ತಾ ಇದ್ದಾರಾ ಏನಿದೆಯಾ?
ಸರಿ ಬಿಡು.
ಅದು ಸಿಗುತ್ತೆ ಅಲ್ಲಿ,
ಎಣ್ಣೆ ಎಣ್ಣೆ ಸಿಗುತ್ತೇನಾ?
ಎಣ್ಣೆ ಸಿಗುತ್ತೆ ಹೇಳಿ,
ಎಣ್ಣೆ ಸಿಗುತ್ತಾ?
ಸಿಗುತ್ತೆ ಎಲ್ಲಿ ಸಿಗುತ್ತೆ ಅದು ಹೇಳಿ.
ಕುಡಿತೀರ ನೀವು? ಆಯ್ತು.
ನೀವು ಕುಡಿಯಲ್ಲ, ನೀವು ಚೇಂಜ್ ಆಗಿದ್ದೀರಾ? ವಿಜಯ್ ಕುಮಾರ್.
ಬೈಯಪ್ಪನಹಳ್ಳಿ ವಿಜಯ್.
ಹಾ, ಏನ್ ಎಷ್ಟು ಕೇಸ್ ಇದೆ ನಿಮ್ಮ ಮೇಲೆ?
ಕೃಷ್ಣಪ್ಪ
ಹಾ,
ಹಾಂ,
ಕೇಸ್ ಎಷ್ಟು ಇದೆ? ಮುಕ್ತ ಆಗಿದೆ.
S C S T case
ಏನ್ ಕೆಲಸ ಮಾಡ್ತೀಯಾ ಈಗ? ಹಾ, ಏನ್ ಕೃಷಿ?
ಇಲ್ಲ, ಅಗ್ರಿಕಲ್ಚರ್.
ಗಲಾಟೆ ಗಲಾಟೆ ಮಾಡಲ್ಲ ನಾನು? ಆ ನೋಡಿ, ಸರಿಯಾಗಿ ತರ ಇರ್ತೀರ, ನಮ್ಗೆ ಏನು ತೊಂದರೆ ಇಲ್ಲ, ಕ್ಲೋಸ್ ಮಾಡ.
ನಾವಿದ್ದಾಗ ಇದು ಚಿಂತಾಮಣಿಲಿ ಇದ್ದಾಗ ಮರ್ಡರ್ ಕೇಸ್ ಆಯ್ತಲ್ಲ ಸರ್, ಬೈರನಹಳ್ಳಿ ಅಟ್ರಾಸಿಟಿ ವಿತ್ ಮರ್ಡರ್.
ಅದು ಡಿ ಎಸ್ ಎಸ್
ಹೌದು,
ಹೌದೌದು.
ಜೈಲಲ್ಲಿ ಬೇಲ್ ಬೇಲ್ ಸಿಕ್ಕಿದೆ ನಿಮ್ಗೆ. ಏನ್ ನಡ್ತಾ ಇದೆ ನಿಮ್ ಕೇಸಲ್ಲಿ? ಹಾ,
ಅವನಿಲ್ಲಿ ಇನ್ನೊಬ್ಬ
ಏ, ಎಷ್ಟು ಜನ ಏನೊಬ್ರು ಮಾಡಿದ್ದೀರಾನ? ಎಷ್ಟು ಮೂರ್ ಜನ ಮಾಡಿದ್ದಾರೆ, ನೀವು ಇಬ್ರು ಮಾಡಿದ್ದೀರಾ? ಏ ನೋಡಿ, ಮರ್ಡರ್ ಮಾಡಿದಿರ, ಆಮೇಲೆ ಕೂಡ ಫ್ಯಾಷನ್ ಫುಲ್ ಇದೆಯಾ ಇವರ್ದು? ಆ ಶೇವಿಂಗ್ ಮಾಡಕ್ಕೆ ಏನ್ ತೊಂದರೆ ಇದೆಯಾ ನಿಮ್ಗೆ? ಏನ್ ಕೆಲಸ ಮಾಡ್ತೀಯಾ ಈಗ? ಹಾ, ಅಗ್ರಿಕಲ್ಚರ್.
ಇನ್ನೂ ಇಬ್ರು ಜೈಲಾಗಿದ್ದಾರಲ್ಲ, ರಿಲೀಸ್ ಯಾವಾಗ ಅದು?
ಎರಡು ಒಂದೂವರೆ ತಿಂಗಳು ಅವರು ಹೆಡ್ ಕ್ವಾರ್ಟರ್ ಬಂದಿಲ್ಲ ಸರ್.
ಮತ್ತೆ ಯಾಕೆ ಅವ್ರು ರೌಡಿ?
ಚೆಕ್ ಮಾಡ್ಬೇಕು ನೀವು. ಈಗ ಏನಿದೆಯಾ ಊರಲ್ಲಿ? ಜನ ಏನ್ ಹೇಳ್ತಾರೆ
ಆ ಕಡೆ ಇರೋ ಇನ್ನೂ ಮುಂದೆ, ಎದುರುಗಡೆ ಇರೋ ಇನ್ನೂ ಸ್ವಲ್ಪ ಮುಂದೆ ಬನ್ನಿ ರಮೇಶ್. ಅವ್ರಿಗೆ ಇನ್ನೂ ಸ್ವಲ್ಪ ಮುಂದೆ ಕರೆಸಿ, ಕಾಂಪ್ಯಾಕ್ಟ್ ಆಗ್ಲಿ. ದೂರ ದೂರ ನಿಂತಿರ್, ಮಧ್ಯದಲ್ಲಿ ತುಂಬಾ ಗ್ಯಾಪ್ ಆಗಿದೆ ನೋಡಿ ಮಧ್ಯದಲ್ಲಿ. ಇಲ್ಲ, ಅದು ಮಾಡಂಗಿಲ್ಲ ಅದಕ್ಕೆ.
ನೋಡಿ.
ಅಲ್ಲಿ ಮಾತ್ರ ಒಂದು ಬೆಚ್.
ಅದೆಲ್ಲ ಅದೇನೆ ಲಾಸ್ಟಲ್ಲಿ ಇರೋದು.